ಹಾಯ್ ಫ್ರೆಂಡ್ಸ್, ಇದು ಲಾಸ್ಟ್ ಸಂಡೇ ವ್ಲಾಗ್ ಆಗಿರುತ್ತೆ. ಯಾಕಂದ್ರೆ ಕಾರ್ತಿಕ ಅಮಾವಾಸ್ಯೆ ಇತ್ತು. ಅದರ ಸಂಬಂಧ ಬೆಳಗ್ಗೆಯಿಂದನ ಸಾರಿಸಿ, ರಂಗೋಲಿ ಹಾಕಿ, ಬಾಗಿಲ ತೊಳೆದು, ವಿಭೂತಿ ಹಚ್ಚಿ, ಕುಂಕುಮ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ ನಾವು. ಹಂಗೆ ವೀಡಿಯೋ ಮಾಡ್ಕೊಂಡ್ರಂತಂದು ಈ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ನಾವು ಸ್ಟಾರ್ಟ್ ಮಾಡೋದು ಕಸ ಹೊಡೆದು ರಂಗೋಲಿ ಹಾಕೋದ್ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಎಲ್ಲರೂ ಹೆಂಗದ್ರಿ, ಆರಾಮದಿರಿ ಅಂತ ಅಂದ್ಕೊಂಡೇನಿ. ನಾನು ಕೂಡ ಆರಾಮದೀನಿ. ಬರ್ರಿ, ಇವತ್ತಿನ ವ್ಲಾಗ್ ಏನಾಗೈತಿ ಏನಂತಂದು ತೋರಿಸ್ತೇನೆ. Hi friends, welcome back to our YouTube channel Kaveri Kannada vlogs. ಏನಪ್ಪ ಇವತ್ತು ಅಂದ್ರೆ ಕಾರ್ತಿಕ ಅಮಾವಾಸ್ಯೆ ಪ್ರಯುಕ್ತ ನಾವು ಹನುಮಪ್ಪ ಅಜ್ಜಾಗ ಕಾರ್ತಿಕ ಹಚ್ಚ ಹೊಂಟೇವಿ. ಬರ್ರಿ, ನಿಮಗೂ ತೋರಿಸ್ತೇನೆ ನಮ್ಮೂರು ಹನುಮಪ್ಪ ಹೆಂಗೈತೆ ಅಂತಂದು. ಎತ್ತಿ ಬಾ ಹೋಗೋಣ
ಹ್ಞೂ ನಡಿ ಬರ್ತಾನೆ ನೋಡಿ ತಕೊಂಡು ಎಡಿ.
ನೋಡೋಣ ಹೆಂಗೆ ರೆಡಿ ಮಾಡ್ಕೊಂಡೆ ನಾನು ಅಂತಂದು. ಅಲ್ಲೋಕ ಹಾಯ್ ಮಾಡಪ್ಪಾಜಿ. ನೋಡ್ರಿ, ಹಿಂಗೆ ರೆಡಿ ಮಾಡ್ಕೊಂಡೇವಿ ನೋಡ್ರಿ ನಾವು. ಬರ್ರಿ, ಅಲ್ಲೇ ಕಾಯಿ ತೊಗೊಳೋಣ. ಕಾಯಿ ಇರಲಿಲ್ಲ ಮನ್ಯಾಗ, ಹಿಂಗಾಗಿ ಅಲ್ಲೇ ತೊಗೊಂಡ್ರದಂತಂದು ಬತ್ತಿ ಮತ್ತು ಪಣತಿ ಇದನ್ನು ತೊಗೊಂಡೆ ನೋಡ್ರಿ ಹಚ್ಚಕ್ಕ. ತಡಿಯಮ್ಮ. ನೋಡ್ರಿ, ನಾನು ಪೂಜೆ ಎಲ್ಲ ಹೆಂಗಾಗಿತ್ತು, ಮಸ್ತಾಗಿತ್ತು ಪೂಜೆ. ಮತ್ತು ನಮ್ಮವ್ವಾರ ಹಿಂಗೆ ಕಾರ್ತಿಕ ಹಚ್ಚಿದ್ರು ನೋಡ್ರಿ, ಕಾರ್ತಿಕ ದೀಪ ಹಚ್ಚಿದ್ರು ಬಾಗಿಲ್ದೊಳಗೆ ಮತ್ತು ಮನೆ ಒಳಗೆ. ಹಂಗೆ ಮತ್ತು ಹನುಮಪ್ಪಜ್ಜನ ಗುಡಿ ಮುಂದೆ ಹಿಂಗೆ ರಂಗೋಲಿ ಹಾಕಿದ್ದೆ ನೋಡ್ರಿ ನಾನು. ಈ ವಿಡಿಯೋ ಇಷ್ಟ ಆದ್ರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕೆ ಹೋಗಬೇಡ್ರಿ. ಇಷ್ಟು ಇಷ್ಟ ಆಗಿತ್ತು ನೋಡ್ರಿ ನಮ್ಮದು ಸೆಲೆಬ್ರೇಷನ್. ಇಲ್ಲಿ ಮತ್ತು ನಮ್ಮ ವೈನಿ ರಂಗೋಲಿ ಹಾಕಾಕತ್ತಿದ್ಲು, ನಾನು ಹಾಕ್ತೇನೆ ಕೊಡು ಅಂತಂದು ಇಲ್ಲೆಲ್ಲ ಬಾಗಿಲ್ದೊಳಗೂ ಹಾಕಿದ್ದೆ ನಾನು ರಂಗೋಲಿನ. ಹಿಂಗೈತೆ ನೋಡ್ರಿ ನಮ್ಮ ಊರ ಕಾಯೋ ದೊರೆ ಆಂಜನೇಯ. ಇದನ್ನು ಆನ್ಲೈನ್ದಾಗ ಆರ್ಡ್ರ್ ಮಾಡ್ಕೊಂಡಿದ್ದೆ ನಾ ದೀಪನ. ಇಷ್ಟ ಆಗಿತ್ತು ನೋಡ್ರಿ ನಂದು ವಿಡಿಯೋ. ರಂಗೋಲಿ ಹೆಂಗಾಗೈತೆ ಅಂತಂದು ಕಮೆಂಟ್ ಮಾಡಿರಿ. ಆಂಜನೇಯಗ ಮತ್ತು ಇದನ್ನು ಮಾಡಾತಿದ್ದೆ ನಾನು, ಪೂಜೆ ಮಾಡಾತಿದ್ದೆ. ಹನುಮಪ್ಪಜ್ಜಗ ಹೂವು ಹಾರ ಹಾಕಿ ಮತ್ತು ಕಾಯಿ ಒಡೆದು ಅಲ್ಲಿ ದೀಪ ಹಚ್ಚಿ ಪೂಜೆ ಮಾಡಾತಿದ್ದೆ. ಆಮ್ಯಾಗ ನಮ್ಮ ತಮ್ಮ ಬಂದ ಮಂಗಳಾರತಿ ಅಂದ.
ಆಗಲೇ ಎಷ್ಟೊಂದು ಹಾಕಿದ್ರು ಅಂತ ನಾನು ಇರಲಿ ಅಂತಂದು ಹಾಕಿದ್ದೆ. ಹಾರ ತೊಗೊಂಬಂದಿದ್ವಿ ನಾವು ಒಂದು, ಅದಕ್ಕೋಸ್ಕರ ಪೂಜೆ ಮಾಡಿದೆ ನಾನು. ಪೂಜೆ ಮಾಡಿ ಹಾರ ಹಾಕಾಕತ್ತಿದ್ದೆ. ಇವಾಗ ನೋಡಿರಿ ದೀಪ ಆಡ್ಸಾಕತ್ತಿದ್ದೇವೆ ನಾವು, ನಾನು ಆಲೋಕ.
ಆದ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ವಿಶ್ವೇಶಜಾತಾಯ ವಿಶ್ವಾದಿಬೀಜಾಯ ವಿಶ್ವೇಶಜಾತಾಯ ವಿಶ್ವಾದಿಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಚರರುಂದವಂದ್ಯಾಯ ಮಂಗಲಂ ಶಿವ ಪರಚರನೀತಿಬೋಧಾಯ ಮಂಗಲಂ. ಚರರುಂದವಂದ್ಯಾಯ ಮಂಗಲಂ ಶಿವ ವರಚರನೀತಿಬೋಧಾಯ ಮಂಗಲಂ. ಗುರುರೂಪಧಾರಾಯ ಗುರುರಾಜಿರಾಜಾಯ ಗುರುರೂಪಧಾರಾಯ ಗುರುರಾಜಿರಾಜಾಯ ಪರಿಪೂರ್ಣದೇಹಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಕಾಶೀಪುರೇಶಾಯ ಮಂಗಲಂ ಶಿವ ಕವಿಕಾಶೀನಾಥೇಶಾಯ ಮಂಗಲಂ. ಕಾಶೀಪುರೇಶಾಯ ಮಂಗಲಂ ಶಿವ ಕವಿಕಾಶೀನಾಥೇಶಾಯ ಮಂಗಲಂ. ಕ್ಲೇಶಾಪಹಾರಾಯ ಪಾಶಾಪ್ರಮೋಚಾಯ ಕ್ಲೇಶಾಪಹಾರಾಯ ಪಾಶಾಪ್ರಮೋಚಾಯ ಶ್ರೀಶಾದಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಹರ ಓಂ ವಿದ್ಯನೈದಮೈತಿ ದೇವಾಸ್ಥಾನಿ ಧರ್ಮಾಣಿ ತೇಹನಾಕ ಮಹಿಮಾನಾಸಸೆ ಯಂತ್ರ ಪೂರ್ವೇ ಸಾಸ್ತಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಪಳಾರ್ ಹಾಕು.
ಗುಡಿ.
ತಡಿ ಒಂದಿಟ್ಟು ಸರಿ ಇಲ್ಲ ಅಣ್ಣ.
ಸರಿ ಸರಿ. ಯಾರವ್ರೆ?
ಉದಯ ಉದಯ.
ಉದಯಗೌಡ.
ಹ್ಮ್ ತಡಿ, ಹಾ ಜಯ ಜಯ ಮಾಡಿ ತಡಿ. ಇಲ್ಲಿ ಸರಿ ಸರಿ ತನ್ನ ಅಣ್ಣ ಸರಿ ತಡಿ ಮಾಡ. ಇಲ್ಲಿ ಜಯ ಮಾಡು. ಹೋಗುನ್ ಹೋಗುನ್ ಸಮಾಡ. ಏ ಹೋಗುನ್ ಬಾ, ಹೋಗುನ್ ಬಾ. ಯಪ್ಪ, ಜಯ ಜಯ ಮಾಡ್ತೀವಲ್ಲ.
ಕಾರ್ತಿಕ ಹಚ್ಚುವುದು ಮಾಡ್ಕೊಂಡು ನಾವು ಹೊರಗಡೆ ಬಂದಿದ್ದೀವಿ ನೋಡ್ರಿ. ಎಲ್ಲ ದೀಪ ಇಲ್ಲಿ ಕೂಡ ಮಂಗಳಾರತಿ ಮೂಲಕ ನಾವು ಕಾರ್ತಿಕವನ್ನು ಹಚ್ಚಿದ್ವಿ.
ಬಂದಳೆ ಶ್ರೀದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚವರಿ ರಾಗುತಿ ಹಾಕಿದ ಚಲುವೆ ಬಂದಳೆ, ಚವರಿ ರಾಗುತಿ ಹಾಕಿದ ಚಲುವೆ ಬಂದಳೆ, ಬುಗುರಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ಇಟ್ಟ ಸುಗುಣ ಪಾರ್ವತಿ, ಪಾರಿಜಾಮುಖಿ ಸಿಂಹವನೇರಿ ಬಂದಳೆ, ಪಾರಿಜಾಮುಖಿ ಸಿಂಹವನೇರಿ ಬಂದಳೆ, ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಬಿಲ್ಲು ಬಾಣ ಧರಿಸಿದ, ಅಸುರ ದೈತ್ಯರ ಸಂಹರಿಸಿ ಬಂದಳೆ, ಅಸುರ ದೈತ್ಯರ ಸಂಹರಿಸಿ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ. ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ. ಸೀರೆಯುಟ್ಟಳೆ ಒಳ್ಳೆ ರವಕೆ ತೊಟ್ಟಳೆ, ಒಳ್ಳೆ ರವಕೆ ತೊಟ್ಟಳೆ. ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ, ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ.
ಬರೋಬ್ಬರ.
ನದಿಗೆ ಹೋಗಿರೆ ತೀರ ಸ್ನಾನ ಮಾಡಿರೆ, ತೀರ ಸ್ನಾನ ಮಾಡಿರೆ. ಮಂದಗಮನಿಯರೇ ತಂದು ಆರತಿ ಬೆಳಗಿರೆ, ಮಂದಗಮನಿಯರೇ ತಂದು ಆರತಿ ಬೆಳಗಿರೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ. ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ, ಚಲುವೆ ಬಂದಳೆ.
ತಡಿ ಅಷ್ಟೇ ಹೊಳ್ಳಿ ಕಡೆ.
ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ. ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ. ಬುಗುರಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ಇಟ್ಟ ಸುಗುಣ ಪಾರ್ವತಿ. ಪಾರಿಜಾಮುಖಿ ಸಿಂಹವನೇರಿ ಬಂದಳೆ, ಪಾರಿಜಾಮುಖಿ ಸಿಂಹವನೇರಿ ಬಂದಳೆ. ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಬಿಲ್ಲು ಬಾಣ ಧರಿಸಿದ. ಅಸುರ ದೈತ್ಯರ ಸಂಹರಿಸಿ ಬಂದಳೆ, ಅಸುರ ದೈತ್ಯರ ಸಂಹರಿಸಿ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ. ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ. ಸೀರೆಯುಟ್ಟಳೆ ಒಳ್ಳೆ ರವಕೆ ತೊಟ್ಟಳೆ, ಒಳ್ಳೆ ರವಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ, ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ.
ಪರಪ್ಪ.
ನದಿಗೆ ಹೋಗಿರೆ ತೀರ ಸ್ನಾನ ಮಾಡಿರೆ, ತೀರ ಸ್ನಾನ ಮಾಡಿರೆ, ಮಂದಗಮನಿಯರೇ ತಂದು ಆರತಿ ಬೆಳಗಿರೆ, ಮಂದಗಮನಿಯರೇ ತಂದು ಆರತಿ ಬೆಳಗಿರೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ, ಚಲುವೆ ಬಂದಳೆ.
ಹ್ಞೂ, ತಡಿ ಅಷ್ಟೇ ಹೊಳ್ಳಿ ಕಡೆ. ಹ್ಞೂ.
ಪಾಸ್ ಮಾಡುವ ನಾ.
ಕಾರ್ತಿಕಪ್ಪ.
ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ. ಬುಗುರಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ಇಟ್ಟ ಸುಗುಣ ಪಾರ್ವತಿ, ಪಾರಿಜಾಮುಖಿ ಸಿಂಹವನೇರಿ ಬಂದಳೆ, ಪಾರಿಜಾಮುಖಿ ಸಿಂಹವನೇರಿ ಬಂದಳೆ. ಎಂಟು ಹಸ್ತದಿ ಬಿಲ್ಲು ಬಾಣ ಧರಿಸಿದ, ಬಿಲ್ಲು ಬಾಣ ಧರಿಸಿದ, ಅಸುರ ದೈತ್ಯರ ಸಂಹರಿಸಿ ಬಂದಳೆ, ಅಸುರ ದೈತ್ಯರ ಸಂಹರಿಸಿ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ. ಸೀರೆಯುಟ್ಟಳೆ ಒಳ್ಳೆ ರವಕೆ ತೊಟ್ಟಳೆ, ಒಳ್ಳೆ ರವಕೆ ತೊಟ್ಟಳೆ, ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ, ಮಗನ ಎತ್ತಿಕೊಂಡಾಕೆ ನಗುತ ಬಂದಳೆ.
ಪರಪ್ಪ.
ನದಿಗೆ ಹೋಗಿರೆ ತೀರ ಸ್ನಾನ ಮಾಡಿರೆ, ತೀರ.
ಸ್ನಾನ ಮಾಡಿರೆ, ಮಂದಗಮನಿಯರೇ ತಂದು ಆರತಿ ಬೆಳಗಿರೆ, ಮಂದಗಮನಿಯರೇ ತಂದು ಆರತಿ ಬೆಳಗಿರೆ. ದೇವಿ ಬಂದಳೆ ಶ್ರೀ ದೇವಿ ಬಂದಳೆ, ಶ್ರೀ ದೇವಿ ಬಂದಳೆ. ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ, ಚವರಿ ರಾಗುಟಿ ಹಾಕಿದ ಚಲುವೆ ಬಂದಳೆ, ಚಲುವೆ ಬಂದಳೆ.
ತಡಿ ಅಷ್ಟೇ ಹೊಳೆ ಕಡೆ. ಹ್ಞೂ.
ಪಾಸ್ ಮಾಡುವ ನಾ ಮಾಡ್ತೇನೆ.
ಕಾರ್ತಿಕಪ್ಪ.
ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.